ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಅಹೂರ ಪಟ್ಟಣಕ್ಕೆ ಬಂದಿರ್ತಾಳೆ. ಮೆನಪ್ಟಾಗೆ ದೂರು ಕೊಡ್ತಾಳೆ, ನಮ್ಮಲ್ಲಿ ಒಂದು ಸಿಂಹ ಸೇರಿಕೊಂಡಿದೆ, ಅದು ದನಕರುಗಳನ್ನು ಕೊಂದು ತಿಂತಾ ಇದೆ, ನೀವು ಅದನ್ನು ಬೇಟೆ ಆಡಬೇಕು ಅಂತ ಹೇಳಿದಾಗ ಕಾವಲಿನ ಮುಖ್ಯಸ್ಥನಾದಂತಹ ಕ್ನೆಮ್ಹೋಟೆಪ್ ಆ ಹಳ್ಳಿಗೆ ಬರ್ತಾನೆ. ಅವ್ರಿಗೆ ಆತಿಥ್ಯವನ್ನು ತಾನೇ ನೀಡಬೇಕು ಅಂತ ಹೇಳ್ಬಿಟ್ಟು ಅಹೂರ ಹೇಳ್ತಾಳೆ. ತುತ್ತು ಊಟಗಳು ಮುಗಿಯುತ್ತೆ. ಹಳ್ಳಿಗರನ್ನ ಕರ್ಕೊಂಡು ಬೇಟೆಗಾರರು ಹೊರಡ್ತಾರೆ. ತೋಪಿನ ದೇವತೆಗೆ ಕೊಡಲಿಕ್ಕೆ ಅಂದ್ಬಿಟ್ಟು ಖರ್ಜೂರ, ಸೌತೆಕಾಯಿ, ಈರುಳ್ಳಿಗಳನ್ನು ಕ್ನೆಮ್ಹೋಟೆಪ್ ಕಟ್ಟಿಸ್ಕೊತಾನೆ. ಗಾಳಿ ಪಶ್ಚಿಮದಿಂದ ಬೀಸ್ತಾ ಇರುತ್ತೆ. ದಿಬ್ಬ ತಲುಪೋವರೆಗೂ ಮನುಷ್ಯರ ಸುಳಿವು ಸಿಂಹಕ್ಕೆ ಹತ್ತಲಾರದು. ಕ್ನೆಮ ಮತ್ತು 10 ಜನ ದಿಬ್ಬವನ್ನು ಏರಿದ ಹಾಗೇನೆ ಉಳಿದವರು ಕೆಳಗಡೆಯಿಂದ ಅರ್ಧ ವೃತ್ತಾಕಾರವಾಗಿ ತೋಪನ್ನು ಬಳಸಬೇಕು. ಸಿಂಹ ನಿದ್ದೆ ಹೋಗಿರಬಹುದು, ಹಳ್ಳಿಗರು ಸದ್ದು ಗದ್ದಲ ಮಾಡಿ ಎಬ್ಬಿಸ್ಬೇಕು ಅಂತೇಳೆಲ್ಲ ಮಾತಾಡ್ಕೊಂಡಿರ್ತಾರೆ. ಹತ್ತಾರು ತಮಟೆ ತಗಡುಗಳು, ಬಾರಿಸೋ ಕೋಲು, ಒಂದು ಭೇರಿ, ತಾಳೆಯ ಸೀಳು ತೊಲೆ ಮತ್ತು ಸೆಣಬಿನ ರಜ್ಜು ಇವೆಲ್ಲವನ್ನು ಸಿದ್ಧ ಮಾಡ್ಕೊಂಡವರೆಲ್ಲರೂ ಹೊರಡ್ತಾರೆ. ನಾನು ಸನ್ನೆ ಮಾಡೋವರೆಗೂ ಸದ್ದು ಮಾಡಬಾರ್ದು, ಎಲ್ಲರೂ ಮೌನವಾಗಿ ಬರಬೇಕು ಅಂತ ಕ್ನೆಮ್ ಅವರೆಲ್ಲರಿಗೂ ತಿಳಿಸ್ತಾನೆ. ಪಾದಗಳು ಮರಳಲ್ಲಿ ಹೂತು ಹೋಗ್ತಾ ಇರುತ್ತೆ. ಎತ್ತಿ ಎತ್ತಿ ನಿಧಾನವಾಗಿ ಇಡಬೇಕು. ಸಾಲದಕ್ಕೆ ಚುರುಕು ಮುಟ್ಟಿಸೋಷ್ಟು ಆ ಮರಳು ಬಿಸಿಯಾಗ್ಬಿಟ್ಟಿರುತ್ತೆ. ದೃಷ್ಟಿ ಹರಿದ ಹಾಗೆ ಕುಣಿಯುವ ಕರಿ ಮಚ್ಚೆಗಳು ಎದುರಾಗ್ತಾ ಇರುತ್ತೆ. ಅಂದರೆ ಆ ಕಣ್ಣುಗಳು ಆ ಬಿಸಿಲನ್ನ ನೋಡಲಾರ್ದೆ ಹಿಂಸೆ ಪಡುವಷ್ಟು ಕಣ್ಣೆದುರಿಗೆ ಮಚ್ಚೆಗಳು ಕಾಣ್ತಾ ಇದೆಯೇನೋ ಅನ್ನುವಷ್ಟು ಬಿಸಿಲು ಅಲ್ಲಿ ಇರುತ್ತೆ. ದಿಬ್ಬ ಏರೋಕ್ಕಂತೂ ಕ್ನೆಮ್ಮ ಮತ್ತು 10 ಜನವನ್ನು ಪ್ರಯಾಸ ಪಡ್ತಾರೆ. ಉಳಿದವರು ಕಳ್ಳ ಹೆಜ್ಜೆಗಳನ್ನು ಇಟ್ಕೊಂಡು ನಿಧಾನವಾಗಿ ಕೆಳಗಡೆಯಿಂದ ತೋಪಿನ ಹತ್ರಕ್ಕೆ ಹೋಗ್ತಾರೆ. ಸಿಂಹ ಕೊಳದ ಹತ್ರ ಖರ್ಜೂರದ ಮರದ ನೆರಳಲ್ಲಿ ಮಲ್ಕೊಂಡಿರುತ್ತೆ. ಅದು ಒಂದೇ ಒಂದಿರುತ್ತೆ. ಹತ್ತಿರದಲ್ಲಿ 3 ರಾಸುಗಳ ಅವಶೇಷ ಇರುತ್ತೆ. ಒಂದು ಹೋರಿ ಅಥವಾ ಒಂದು ಹಸು, ಇನ್ನೇನನ್ನು ಸಿಂಹ ಒಯ್ದಿರ್ಬೇಕು ಅಂತ ಜನ ಅಂದ್ಕೊಳ್ತಾರೆ. ನೀಳವಾದ ಕೇಸರ ಇರುತ್ತೆ. ಬಹುಶಃ ಇದು ಕುಟುಂಬದ ಯಜಮಾನ ಇರಬೇಕು ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಔತಣ ಮುಗಿಸಿ ಇತರ ಸಿಂಹಗಳು ಹೊರಟು ಹೋಗಿರಬಹುದು ಅಂತಲೂ ಎಲ್ಲ ಮಾತಾಡ್ಕೊಳ್ತಾರೆ. ನರವಾಸನೆ ಮೂಗಿಗೆ ತಟ್ಟುತ್ತೆ. ಕತ್ತನ್ನ ತುಸು ಚಲಿಸಿ ಸಿಂಹ ಮತ್ತೆ ಮಲ್ಕೊಳ್ಳುತ್ತೆ. ಅದಕ್ಕೆ ಇಳಿದೇ ಇರುವಂತಹ ಮಂಪರು ತುಂಬಿಬಿಟ್ಟಿರುತ್ತೆ. ಜನ ನಿಂತಲಿಂದಲೇ ಕೊಳಕ್ಕೂ ಮತ್ತು ಖರ್ಜೂರದ ಮರಕ್ಕೂ ದೂರದಿಂದಲೇ ನಮಸ್ಕಾರ ಮಾಡ್ತಾರೆ. ಕ್ನೆಮ್ಹೋಟೆಪ್ ಸಂಜ್ಞೆ ಮಾಡ್ತಾನೆ. ತಕ್ಷಣ ಭೇರಿ ಮೊಳಗುತ್ತೆ. ತಮಟೆ ತಗಡುಗಳು ಭೋರ್ಗರೆಯುತ್ತವೆ. ನೂರಾರು ಕಂಠಗಳಿಂದ ಕಿರಾತಕ ಕೂಗು ಕೇಳುತ್ತೆ. ಸಿಂಹ ತಕ್ಷಣ ಎದ್ದೇಳುತ್ತೆ. ಬಾಲವನ್ನು ಮೇಲ್ಮುಖವಾಗಿ ಎತ್ತುತ್ತೆ. ಗದ್ದಲದ ಮೂಲವಾದಂತಹ ಅರ್ಧ ವೃತ್ತದ ಕಡೆಗೆ ತಿರಸ್ಕಾರದಿಂದ ನೋಡುತ್ತೆ. ಆಗ ಜನರ ಹೇಷಾರವ ಹೆಚ್ಚಾಗತ್ತೆ. ಅದನ್ನು ನೋಡಿ ಇದು ಸಿಟ್ಟುಗೊಂಡು ಘರ್ಜನೆ ಮಾಡುತ್ತೆ. ಪಶ್ಚಿಮಕ್ಕೆ ಇಳಿತಾ ಇದ್ದಂತಹ ಸೂರ್ಯನನ್ನ ಕಣ್ಣು ಕಿರಿದು ಮಾಡಿ ನೋಡಿ ಮತ್ತೊಮ್ಮೆ ಗರ್ಜಿಸಿ ಅರ್ಧ ವೃತ್ತಾಕಾರವಾಗಿ ನಿಂತಿದ್ದ ಜನರ ಕಡೆಗೆ ಸಿಂಹ ನೆಗೆಯಕ್ಕೆ ಪ್ರಾರಂಭ ಮಾಡುತ್ತೆ.
ಕ್ನೆಮ್ ಹೆದೆಯೇರಿಸಿದ್ದ ಬಾಣ ದಿಬ್ಬದ ಮೇಲಿಂದ ಹೊರಟು ಸುಯಿ ಅಂದ್ಬಿಟ್ಟು ಸಿಂಹದ ಕಿವಿಯನ್ನು ಹೊಕ್ಕು ಮೆದುಳನ್ನು ತಾಕತ್ತೆ. ಪ್ರಾಣಾಂತಿಕ ವೇದನೆಯಿಂದ ಗರ್ಜನೆ ಮಾಡ್ತಾ ಸಿಂಹ ಮೇಲಕ್ಕೆ ಹಾರಿ ಧಪ್ಪಂತ ಕೆಳಕ್ಕೆ ಬೀಳುತ್ತೆ. ದಿಬ್ಬದ ಮೇಲಿದ್ದವರು ಕೊಳದ ಕಡೆಗೆ ಇಳಿತಾರೆ. ಎದುರುಗಡೆನಲ್ಲಿ ಹುಯಿಲೆಬ್ಬಿಸ್ತಾ ಇದ್ದವರು ಕೂಡ ಸಿಂಹದ ಹತ್ತಿರಕ್ಕೆ ಬರ್ತಾರೆ. ಕ್ನೆಮ್ಮ ಕೂಗಿ ಹೇಳ್ತಾನೆ, ಜೊತೆ ಕೆಲವರು ಹೇಳ್ತಾರೆ, ಅಪಾಯ, ತುಂಬಾ ಹತ್ರ ಹೋಗಬೇಡಿ, ಅದಿನ್ನೂ ಸತ್ತಿಲ್ಲ ಅಂತ ಹೇಳ್ತಾರೆ. ಮೂಗು ಕಿವಿಗಳಿಂದ ರಕ್ತ ಸೋರ್ತಾ ಇರುತ್ತೆ ಆ ಸಿಂಹಕ್ಕೆ. ಉಸಿರಿಗಾಗಿ ಅದು ಚಡಪಡಿಸ್ತಾ ಇರುತ್ತೆ. ಈ ಲೋಕದ ಆಯ್ತು, ಇನ್ನು ಪರಲೋಕಕ್ಕೆ ಹೋದ್ಮೇಲೆ ಒಸೈರಿಸ್ ಇದನ್ನ ಮೊಸಳೆ ಬಾಯಿಗೆ ಕೊಡ್ತಾನೆ, ಇದು ಹಾಗೆ ಎಲ್ಲರಿಗೂ ಹಿಂಸೆ ಕೊಟ್ಟಿದೆ ಅಂತ ಒಬ್ಬ ಹಳ್ಳಿಗ ಹೇಳ್ತಾನೆ. ಅವನ ಮಾತು ಕೇಳಿ ಸಂಗಡಿಗರೆಲ್ಲರೂ ನಗ್ತಾರೆ. ಕ್ನೆಮ್ಮ ಬಲ ಪ್ರಯೋಗಿಸಿ ನೆಟ್ಟಿದ್ದ ಬಾಣವನ್ನು ಎಳೆದು ತೆಗಿತಾನೆ. ಜನವೆಲ್ಲ ಹೋ ಹೋ ಅಂತ ಸಂತೋಷ ವ್ಯಕ್ತಪಡಿಸ್ತಾರೆ. ಕ್ನೆಮ್ಮ ಸಿಂಹದ ಬೆನ್ನಿಗೆ ಒದೀತಾನೆ. ಸಿಂಹ ಒಂದು ತನ್ನ ತಲೆಯನ್ನ ಪಕ್ಕಕ್ಕೆ ಚೆಲ್ಲುತ್ತೆ. ಅದರ ನಿರ್ಜೀವವಾದ ಕಣ್ಣುಗಳು ಸೂರ್ಯನ ಕಡೆನೆ ನೋಡ್ತಾ ಇರುತ್ತೆ. ಜನ ಸಂತೋಷದಿಂದ ಕುಣಿದಾಡ್ತಾರೆ. ಗ್ರಾಮದ ಸಮಿತಿಯವರು ಕೂಡ ಆ ಗುಂಪಲ್ಲಿರ್ತಾರೆ. ಅವರು ಮತ್ತು ಕ್ನೆಮ್ ಹೊಟೆಪ್ ಖರ್ಜೂರ, ಸೌತೆ, ಈರುಳ್ಳಿಗಳನ್ನು ಕೊಳದಲ್ಲಿ ಇಳಿಬಿಡ್ತಾರೆ. ತೋಪಿನ ದೇವತೆಗೆ ನಮಸ್ಕಾರ ಮಾಡ್ತಾರೆ. ಒಂದು ಸೀಳು ತೊಲೆಯನ್ನು ತಗೊಂಡು ಬರ್ತಾರೆ. ಸಿಂಹದ ಕೈಕಾಲುಗಳ ನಡುವೆ ಅದನ್ನು ತೂರಿಸ್ತಾರೆ. ತಲೆ ಮತ್ತು ಮುಂಡ ಆ ಕಡೆ ಈ ಕಡೆ ಜೋಲ್ದೇ ಇರೋ ಹಾಗೆ ತೊಲೆಗೆ ಅದನ್ನು ಹಗ್ಗದಿಂದ ಕಟ್ತಾರೆ. ಪೇಟೆಯನ್ನು ಎತ್ತುಕೊಂಡು ಹಳ್ಳಿ ಕಡೆಗೆ ನಡೀತಾರೆ. ಅಲ್ಲೇ ಉಳ್ಕೊಂಡಿದ್ದ ಗ್ರಾಮಸ್ಥರು, ಕಿರಿಯರು, ವೃದ್ಧರು, ಸ್ತ್ರೀಯರು ಎಲ್ಲರೂ ಸಿಂಹವನ್ನ ಮತ್ತು ಬೇಟೆಗಾರರನ್ನ ಸಂಭ್ರಮದಿಂದ ಎದುರುಗೊಳ್ತಾರೆ. ಆಹೂರಳಿಗೂ ಕೂಡ ಆನಂದ ಹೆಚ್ಚಾಗಿರುತ್ತೆ. ತನ್ನ ಮಗುವನ್ನು ತಬ್ಬಿಕೊಂಡು ತಾನು ಬಾರ ಬಾರಿಗೂ ಚುಂಬಿಸ್ತಾಳೆ. ಗ್ರಾಮ ಸಮಿತಿಯ ಇಬ್ಬರು ಸದಸ್ಯರ ಮನೆಗಳು ಅಕ್ಕಪಕ್ಕ ಇರುತ್ತೆ. ಆ ಮನೆಗಳ ಎದುರುಗಡೆ ಇದ್ದ ಬಯಲನ್ನ ಸ್ವಚ್ಛ ಮಾಡಿರ್ತಾರೆ. ಸಿಂಹವನ್ನ ಅಲ್ಲಿ ಇಳಿಸ್ತಾರೆ. ಆ ರಾತ್ರಿ ಔತಣ ಬೇಟೆಗಾರರಿಗಷ್ಟೇ ಅಲ್ಲ, ಇಡೀ ಹಳ್ಳಿಯ ಜನರಿಗೆ ಕೊಡ್ತಾ ಇರ್ತಾರೆ. ಅದು ಪ್ರತಿಯೊಬ್ಬರು ಹಿಡಿ ಹಿಟ್ಟು ಕೊಟ್ಟು ಏರ್ಪಾಟ್ ಮಾಡಿದ್ದಂತಹ ಒಂದು ಸಮುದಾಯ ಭೋಜನದ ವ್ಯವಸ್ಥೆ ಆಗಿರುತ್ತೆ. ಇನ್ನ ಅಹೂರಾಳ ಗಂಡ ಮೆಲುದನಿಯಲ್ಲಿ ತನ್ನ ಮಗ್ಲಲ್ಲಿದ್ದವನಿಗೆ ಹೇಳ್ತಾ ಇರ್ತಾನೆ, ಅಬ್ಟು ಯಾತ್ರೆಗೆ ಹೋಗಿದ್ವಲ್ಲ ನಾವು, ಅಲ್ಲಿ ಈ ಮೆನೆಪ್ಟ ಅಣ್ಣ ನಮಗೆ ಪರಿಚಯ ಆಗಿದ್ದು, ಅವರು ನಾವು ಎಲ್ರೂ ಬುತ್ತಿಯನ್ನು ಹಂಚ್ಕೊಂಡು ತಿಂದಿದ್ವಿ ಗೊತ್ತಾ ಅಂತ ಹೇಳ್ತಾನೆ. ಮಾರನೇ ದಿನ ಮಧ್ಯಾಹ್ನದ ಹೊತ್ತಿಗೆ ಕ್ನೆಮ್ ಹೊಟೆಪ್ಪು ಮತ್ತು ಸಂಗಡಿಗರು ಸಿಂಹದ ಜೊತೆಗೆ ಮುಖ್ಯ ಪಟ್ಟಣದ ಕಡೆಗೆ ಹೊರಡ್ತಾರೆ. ಸಿಂಹದ ಭಾರವನ್ನು ಹೊರಕ್ಕೆ ಅಂತ ಹಳ್ಳಿಗರು ನೆರವಾಗ್ತಾರೆ. ಸಾಕಷ್ಟು ಜನ ಸುಮಾರು ದೂರ ಹೋಗಿ ಆ ನಂತರ ಹಿಂತಿರುಗಿ ಬರ್ತಾರೆ. ಆ ಸಿಂಹ ಭಯಂಕರವಾಗಿ ಬೆಳೆದಿದ್ದಂತಹ ಸಿಂಹ ರಾಜಗೃಹದವರೆಗೂ ಬರುತ್ತೆ. ಆ ನಂತರ ಮೆನೆಪ್ಟ ಹೇಳ್ತಾನೆ, ಒಳಗಿರೋದನ್ನೆಲ್ಲ ಕಿತ್ತುಬಿಟ್ಟು ಹೊಟ್ಟು ತುಂಬಿಸ್ಬಿಟ್ಟು ಅದನ್ನು ಹೊಲೆದ್ಬಿಟ್ಟು ರಾಜಗೃಹದಲ್ಲಿ ಇಡೋಣ ಅಂತ ಮೆನೆಪ್ಟ ಹೇಳ್ತಾನೆ. ಪ್ರಸಾದನ ನಿಷ್ಣಾತರು ಅಂದರೆ ಮೇಕಪ್ ಮ್ಯಾನ್ಗಳು ಇಬ್ಬರು ಆ ಕಾರ್ಯವನ್ನು ಕೈಗೊಳ್ತಾರೆ. ಒಂದಿಷ್ಟು ಹರಿದೇ ಇರೋ ಹಾಗೆ ಆ ಸಿಂಹದ ಚರ್ಮವನ್ನು ಸುಲಿತಾರೆ, ಅದು ಒಣಗುತ್ತೆ. ಆಮೇಲೆ ದುರ್ವಾಸನೆಯನ್ನು ಹೋಗ್ಲಾಡ್ಸೋಕ್ಕೆ ಅಂತ ಅದರ ಒಳಮಡಿಗೆ ಔಷಧೀಯ ತೈಲಗಳನ್ನು ಮತ್ತು ಸುಗಂಧ ದ್ರವ್ಯಗಳನ್ನು ಲೇಪಿಸ್ತಾರೆ. ಬಡಗಿ ಸೆತ್ನ ಹೊಟ್ಟೆ ತುಂಬಿಸ್ತಾನೆ, ಅದರೊಳಗಡೆ ಹೊಲೆದು ಸಿಂಹವನ್ನು ನಿರ್ಮಾಣ ಮಾಡಿ ಅದನ್ನು ಇಡ್ಲಿಕ್ಕೆ ಅಂದ್ಬಿಟ್ಟು ಒಂದು ಮರದ ಪೀಠವನ್ನು ಕೂಡ ಮಾಡಿಕೊಡ್ತಾನೆ. ಈ ಸಿಂಹಕ್ಕೆ ಬಕೀಲ ಅಂತ ಹೆಸರಿಡೋಣವಾ ಅಂತ ಯಾರೋ ಒಬ್ರು ಹೇಳ್ತಾರೆ. ಎಲ್ಲರಿಗೂ ಆ ಹೆಸರು ಇಷ್ಟ ಆಗುತ್ತೆ, ಏಕೆಂದರೆ ಅಲ್ಲಿದ್ದ ಎಲ್ಲರನ್ನೂ ಕಾಡಿಸಿದವನು ಈ ಬಕೀಲ ಅನ್ನೋನು. ಹಾಗಾಗಿ ಈ ಸಿಂಹಕ್ಕೆ ಬಕೀಲ ಅಂತ ಹೆಸರಿಡೋಣ ಅನ್ನೋ ಸೂಚನೆ ಎಲ್ಲರಿಗೂ ಇಷ್ಟ ಆಗತ್ತೆ. ಕೆಳಗಡೆ ಬಕೀಲ ಕ್ನೆಮ್ ಹೊಟ್ಟೆ ಹೊಡೆದದ್ದು ಅಂತ ಬರೆಯೋಣ ಅಂಥೇಳಿ ಜನ ಎಲ್ಲ ಮಾತಾಡ್ಕೊಳ್ತಾರೆ. ಇಪ್ಯುವರ್ ಅವರ ಆಸೆಯನ್ನು ಪೂರ್ತಿ ಮಾಡಲಿಕ್ಕೋಸ್ಕರ ಹಾಗೇನೆ ಬರೀತಾನೆ, ಇದು ಬಕೀಲ ಕ್ನೆಮ್ ಹೊಟ್ಟೆ ಹೊಡೆದದ್ದು ಅಂತ ಬರ್ಕೊಡ್ತಾನೆ. ಆ ಲಿಪಿ ಸಾಲನ್ನು ಆ ಪೀಠದ ಬುಡಕ್ಕೆ ಹಚ್ಚುತ್ತಾರೆ. ರಾಮರಿಪ್ಟ ಮತ್ತು ಮಿತ್ರರಿಗೆ ಇನ್ನೂ ಒಂದು ಯೋಚನೆ ಹೊಳೆಯುತ್ತೆ, ಅಂದರೆ ಆ ಹುಡುಗರಿಗೆ. ಅದೇನು ಅಂದರೆ, ಅವರು ಸೆಣಬಿನ ಬಟ್ಟೆಯ ಚೂರಿಗೆ ಸ್ವಲ್ಪ ಕಪ್ಪು ಮಸಿಯನ್ನು ಬಳಿತಾರೆ, ಸಿಂಹದ ಬಲಗಣ್ಣಿನ ಮೇಲೆ ಅದನ್ನು ಅಂಟಿಸ್ತಾರೆ. ಅಂದರೆ ಕ್ನೆಮ್ ಹೊಟ್ಟೆಪ್ ಬಿಟ್ಟ ಬಾಣ ಈ ಬಕೀಲನ ಬಲಗಣ್ಣನ್ನು ಹೊಕ್ಕಿದ್ದನ್ನು ಸುಮಾರು ಜನ ನೋಡಿರ್ತಾರೆ. ಸಿಂಹದ ಕಣ್ಣಿಗೆ ಅಂಟಿಸಿದ್ದ ಕರಿ ಬಟ್ಟೆಯನ್ನು ನೋಡಿ ಅವರೆಲ್ಲರಿಗೂ ನಗು ಬರುತ್ತೆ. ಅಂದರೆ ಅದು ಒಕ್ಕಣ್ಣ ಅಥವಾ ಕುರುಡನ್ ಥರ ಕಾಣಬೇಕು. ಅಂದರೆ ಆ ಬಕೀಲನ ಕಣ್ಣು ಹೋಗಿದ್ದೇನೆ ಈ ಕ್ನೆಮ್ ಹೊಟೆಪ್ಪಿಂದ. ಹಾಗಾಗಿ ಇದಕ್ಕೆ ಬಕೀಲ ಅಂತ ನಾವು ಹೆಸರಿಟ್ಟ ಮೇಲೆ ಅದಕ್ಕೂ ಕಣ್ಣಿಲ್ದಂಗೆ ಮಾಡಬೇಕು ಅಂತ ಜನ ಮಾತಾಡಿಕೊಂಡು ಸಂತೋಷ ಪಡ್ತಾರೆ. ಇಷ್ಟೆಲ್ಲ ಆಯಿತು. ಹಿಂದೆ ಅದೇ ರಾಜಗೃಹದಲ್ಲಿ ಒಂದು ಗಡಿಯಾರ ಇರುತ್ತೆ, ಅದು ಮರದ ಗಡಿಯಾರ. ಅದು ಧಾನ್ಯದ ಚೀಲದ ಮೇಲೆ ಬಿದ್ದು ಮುರಿದು ಹೋಗಿರುತ್ತೆ. ಅದನ್ನು ಯಾರು ದುರಸ್ತಿ ಮಾಡಿಸಿರೋಲ್ಲ. ರಾಜಧಾನಿಯಿಂದ ಇನ್ನೊಂದು ತರಬೇಕು ಅಂತ ಪ್ರಾಂತ್ಯಪಾಲ ಹೇಳಿರ್ತಾನೆ, ಆದರೆ ಅದು ಬಂದಿರೋದಿಲ್ಲ. ಸರಿ, ಮುರಿದಿದ್ದು ಏನಾಯಿತು ಅಂತ ನೋಡೋಣ ಅಂತ ಎಲ್ಲ ಹುಡುಕಿದಾಗ ಉಗ್ರಾಣದ ಒಂದು ಮೂಲೆಯಲ್ಲಿ ಅದು ಇರುತ್ತೆ. ಸರಿ, ಸೆತ್ನಾನಿಗೆ ಕರೆ ಹೋಗುತ್ತೆ. ಸೆತ್ನಾ ಅನ್ನೋನು ಒಂದು ಆ ಪ್ರದೇಶದ ಒಬ್ಬ ಬಡಗಿ, ಅಂದರೆ ಕಾರ್ಪೆಂಟರು. ಒಂದು ಮರದ ಹಲಗೆ, ಅದರಲ್ಲಿ ಸಮಾನ ಅಂತರದಲ್ಲಿ 6 ಗುರುತುಗಳಿರುತ್ತೆ. ಹಲಗೆಗೆ ಒಂದು ಅಡ್ಡಪಟ್ಟಿ ಇರುತ್ತೆ. ಸೂರ್ಯ ಚಲಿಸಿದ ಹಾಗೆ ಅಡ್ಡಪಟ್ಟಿಯ ನೆರಳು ಕೂಡ ಚಲಿಸ್ತಾ ಇರುತ್ತೆ. ಮಧ್ಯಾಹ್ನ ಆದಮೇಲೆ ನೆರಳಿನ ಹಿಮ್ಮುಖ ಚಲನೆ ಶುರು ಆಗ್ತಾ ಇರುತ್ತೆ. ಗುರುತುಗಳ ನೆರಳಿನಿಂದ ಹಗಲನ್ನ 12 ಭಾಗಗಳಾಗಿ ಅಳೆಯೋ ಸಾಧ್ಯತೆ ಕೂಡ ಅದರಲ್ಲಿ ಇರುತ್ತೆ. ಇಪ್ಯುವರ್ ಹೇಳಿದ ಹಾಗೆ ಸೆತ್ನ ಹೊಸ ಗಡಿಯಾರವನ್ನು ನಿರ್ಮಾಣ ಮಾಡ್ತಾನೆ. ಲೆಬನಾನ್ನಿಂದ ತರಿಸ್ತಾರೆ ಗಟ್ಟಿ ಹಲಗೆಯನ್ನ. ಅದಕ್ಕೆ ಮೆರುಗಿನ ಎಣ್ಣೆಯನ್ನು ಲೇಪನ ಮಾಡ್ತಾರೆ. ಅದು ಈಗ ಹೊಳಿಲಿಕ್ಕೆ ಶುರು ಆಗುತ್ತೆ.
ಇದಕ್ಕೋಸ್ಕರ ಸೆತ್ನಾಗೆ ಕೊಡಬೇಕಾಗಿದ್ದ ದುಡ್ಡು 30 ಉಟೆನ್ ಅಂತ, ಸಾಮಗ್ರಿಗಾಗಿ 20, ದುಡಿಮೆಗಾಗಿ 10. ಇದನ್ನು ಕೂಡ ಇಪ್ಯುವರ್ ತನ್ನ ಕಡತಗಳಲ್ಲಿ ಬರೆದಿಟ್ಟುಕೊಳ್ತಾನೆ. ಸೆತ್ನಾನ ಕೆಲಸವನ್ನು ನೋಡಿ ಮೆನೆಪ್ಟ ಮೆಚ್ಕೊಳ್ತಾನೆ. ಕ್ನೆಮ್ಮನ ಹೊಟೆಪ್ ಮತ್ತು ಬಟ ಅಲ್ಲಿಗೆ ಅವಸರ ಅವಸರವಾಗಿ ಬರ್ತಾರೆ. ಬೆಳಗಾದ ಮೇಲೆ 3 ತಾಸು ಆಯಿತು ಅಂತ ಗಡಿಯಾರ ತೋರಿಸ್ತಾ ಇರುತ್ತೆ. ಅವನು ಅಂದರೆ ಕ್ನೆಮ್ ಹೊಟೆಪ್ಪು ತುಂಬ ಬೆರಗುಗಣ್ಣಿಂದ ಈ ಗಡಿಯಾರವನ್ನು ನೋಡ್ತಾರೆ. ಆ ನಂತರ ಮೆನೆಪ್ಟಾನನ್ನು ಪಕ್ಕಕ್ಕೆ ಕರೀತಾರೆ, ಬಾ ಈ ಕಡೆ ಅಂತ ಹೇಳ್ಬಿಟ್ಟು. ಏನೋ ಮಹತ್ವದ ವಿಷಯ ಇರಬೇಕು ಅಂದ್ಬಿಟ್ಟು ಮೆನೆಪ್ಟ ಅವ್ರ ಹತ್ರಕ್ಕೆ ಹೋಗ್ತಾನೆ. ಆಗ ಭಟ ಹೇಳ್ತಾನೆ, ಕಟ್ಟೆ ಕಡೆಗೆ ಒಂದು ವ್ಯಾಪಾರಿ ದೋಣಿ ಬಂದಿದೆ, ತುಂಬ ದೊಡ್ಡದಾಗಿದೆ, 30 ಮಾರಿನಷ್ಟು ಉದ್ದ ಇದೆ, ಅದಕ್ಕೆ 40 ಹುಟ್ಟುಗಳಿದೆ, ಬೆಳಗ್ಗೆ ಬಂತದು, ಮೇಲಿನಿಂದ ಅಂದರೆ ನುಬಿಯಾ ಕಡೆಯಿಂದ ಬಂದಿದೆ, ದೋಣಿ ಆ ಕಡೆದಲ್ಲ, ವ್ಯಾಪಾರಕ್ಕೋಸ್ಕರ ಆ ಕಡೆ ಹೋಗ್ತಿತ್ತಂತೆ, ನದಿಯಲ್ಲಿ ಒಂದೆರಡು ಸಲ ಇದನ್ನು ನೋಡಿದ ಹಾಗೆ ನನಗೆ ನೆನಪಿದೆ ಅಂತ ಹೇಳ್ತಾನೆ. ಆಗ ಕ್ನೆಮ್ ಹೊಟೆಪ್ ಹೇಳ್ತಾನೆ, ಇಲ್ಲಿಂದ ಆ ದೋಣಿ ಮೆಂಫಿಸ್ ಕಡೆಗೆ ಹೋಗ್ತಿತ್ತಂತೆ ಅಂತ ಹೇಳಿದಾಗ ದೋಣಿ ಯಜಮಾನ ಸಿಕ್ಕದ್ನಾ ಅಂತ ಮೆನೆಪ್ಟ ಕೇಳ್ತಾನೆ. ಆಗ ಕ್ನೆಮ್ ಹೇಳ್ತಾನೆ, ಇಲ್ಲ, ಆದರೆ ಅವನ ದೂತ ಬಂದಿದ್ದಾನೆ, ಉದ್ಯಾನದಲ್ಲಿದ್ದಾನೆ ಅವನು, ನಾಯಕರನ್ನ ನೋಡಬೇಕು, ನೀವು ಅನುಕೂಲ ತಿಳಿಸಿದ್ರೆ ನಾನು ಬರ್ತೀನಿ ಅಂತ ಹೇಳಿ ಕಳಿಸಿದ್ದಾನೆ ಅಂತ ಹೇಳಿದಾಗ ಮೆನೆಪ್ಟ ನಸು ನಗ್ತಾನೆ. ಅವನು ವರ್ತಕ, ಬರಲಿ, ಏನು ತೊಂದರೆ ಇಲ್ಲ ಅಂತ ಹೇಳಿದಾಗ ಕ್ನೆಮ್ ಮತ್ತು ಬಟ ಇಬ್ಬರೂ ಆಯಿತು ಅಂತ ತಲೆ ಆಡಿಸ್ತಾರೆ. ಮೆನೆಪ್ಟ ಗಡಿಯಾರದ ಕಡೆಗೆ ನೋಡ್ತಾನೆ, ಈಗಲೇ ಬರಲಿ ಅಂತೇಳಿ ಹೇಳ್ತಾನೆ. ಈ ಉತ್ತರವನ್ನು ಹೇಳ್ಬಟ್ ಬಾ ಅಂತ ಹೇಳಿಬಿಟ್ಟು ತಿಳಿಸೋಕ್ಕೋಸ್ಕರ ಬಟ ಹೊರಗಡೆಗೆ ಹೋಗ್ತಾನೆ. ಮೆನೆಪ್ಟ ವೇದಿಕೆ ಮೇಲಿದ್ದ ಪೀಠದಲ್ಲಿ ಕೂತ್ಕೋತಾನೆ. ಇಪ್ಯುವರ್ ಶಾಲಾ ಕಟ್ಟಡದ ನಿರ್ಮಾಣದ ವೆಚ್ಚದ ಲೆಕ್ಕದ ವಿವರಗಳನ್ನು ಬರೆದಿದ್ದಂತಹ ಲಿಪಿ ಸುರುಳಿಯನ್ನು ತೆಗೀತಾನೆ. ಮೆನೆಪ್ಟ ಆ ವಿವರಗಳನ್ನೆಲ್ಲವನ್ನು ಕೇಳಿಸ್ಕೊಳ್ತಾನೆ. ಇದೇ ರೀತಿ ಮುಂದುವರೆದ್ರೆ ಬಿತ್ತನೆಗೆ ಮುಂಚೆನೆ ಚಾವಣಿ ಕೆಲಸ ಮುಗಿಬಹುದು ಅಂತ ಹೇಳ್ಬಿಟ್ಟು ಇಪ್ಯುವರ್ ಹೇಳ್ತಾನೆ. ನದಿಗೆ ಮಹಾಪೂರವನ್ನು ಅಳೆಯೋಕೆ ಅಂತ ನೇಮಕವಾಗಿದ್ದಂತಹ ಒಬ್ಬ ಉದ್ಯೋಗಿ ಆ ದಿನದ ವರದಿ ಜೊತೆಗೆ ಅಲ್ಲಿಗೆ ಬರ್ತಾನೆ. ನಿನ್ನೆಗಿಂತ ಇವತ್ತಿನ್ನೂ ಒಂದು ಗೇಣು ನೀರು ಹೆಚ್ಚಾಗಿದೆ ಅಂತ ಹೇಳ್ತಾನೆ. ಸರಿ, ಕಟ್ಟೆಯಲ್ಲಿ ಇನ್ನೇನು ನೋಡಿದೆ ಅಂತ ಮೆನೆಪ್ಟ ಹಾಸ್ಯದ ಧ್ವನಿಯಲ್ಲಿ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಅಂಗಳದಲ್ಲಿ ಕೊಳದ ದಂಡೆ ಮೇಲೆ ನಾನು ಕೂತಿದ್ದೆ, ನಾನು ಈ ಸುದ್ದಿ ತಿಳಿಸೋದು ಅಧಿಕ ಪ್ರಸಂಗಿ ಆಗುತ್ತೋ ಏನೋ ಅಂದ್ಬಿಟ್ಟು ಅವನು ಹಿಂದಕ್ಕೆ ಹೋಗ್ತಾನೆ. ಅಂದರೆ ಮತ್ತೇನೋ ನೋಡಿದ್ದೀನಿ, ಆದರೆ ನಾನು ಹೇಳೋದು ತಪ್ಪೋ ಏನೋ ಅನ್ನೋ ಒಂದು ಮುಜುಗರದಿಂದ ಆ ಒಬ್ಬ ಕೆಲಸಗಾರ ಅಂದರೆ ಆ ಉದ್ಯೋಗಿ ಆ ಕಡೆಗೆ ಹೋಗ್ತಾನೆ. ಅವನ ಅತ್ತ ಹೋದ ಸ್ವಲ್ಪ ಹೊತ್ತಿಗೆನೇನೆ ಆ ವ್ಯಾಪಾರಿ ದೋಣಿಯ ಒಡೆಯ ನಡೆದು ಬರ್ತಾನೆ. ಸುಮಾರು ಸಾಧಾರಣ ಎತ್ತರ ಇರ್ತಾನೆ, ತುಂಬಿಕೊಂಡಿರ್ತಾನೆ, ಗೌರಾಂಗನಾಗಿರ್ತಾನೆ, ಗುಂಗುರು ತಲೆ ಕೂದಲಿರುತ್ತೆ, ಮೋಟುಗೊಡ್ಡ ಇರುತ್ತೆ, ಎರಡೂ ಕೆಂಚು ಬಣ್ಣದಲ್ಲಿರುತ್ತೆ. ಮೊಣಕಾಲಿನ ಕೆಳಗಡೆ ಒಂದು ಗೇಣಿನ ತನಕ ಆತ ಉಡ್ಡಿದ್ದ ಅಡ್ಡಪಂಚೆ ಇರುತ್ತೆ.
ತೊಗಲಿನ ಅಗಲವಾದ ಸೊಂಟದ ಪಟ್ಟಿ ಇರುತ್ತೆ. ಅದಕ್ಕೆ ತುರುಕಿದ್ದ ನೀಳವಾದ ಅಂಗವಸ್ತ್ರ ಎದೆಯನ್ನು ಹಾದು ಭುಜವನ್ನು ದಾಟಿ ಬೆನ್ನಿನ ಮೇಲೆ ತೂಗಾಡ್ತಿರುತ್ತೆ. ಮೆದು ಜೊಂಡಿನ ಪಾದರಕ್ಷೆಯನ್ನು ಆತ ಧರಿಸಿರ್ತಾನೆ. ತೀಡಿದ ಹುಬ್ಬುಗಳು, ಚುರುಕುವಾದ ಕಣ್ಣುಗಳು ಇರುತ್ತವೆ. ಮೀಸೆಯನ್ನು ಹೊತ್ತ ತುಟಿ ಮೇಲಕ್ಕೆ ಬಂದಾಗ ಮಾಟವಾಗಿದ್ದ ದಂತಪಂಕ್ತಿ ಕೂಡ ಕಾಣಿಸ್ತಿರುತ್ತೆ. ಅವುಗಳಲ್ಲೊಂದೆರಡು ಚಿನ್ನದ ಬಣ್ಣದ ಹಲ್ಲುಗಳು ಕೂಡ ಇರುತ್ತೆ. ಅವನ ಹಿಂದ್ಗಡೆಯಿಂದ ಸುಮಾರು 6 ಜನ ಆಳುಗಳು ಜೊಂಡಿನಿಂದ ಹೆಣೆದ ತಟ್ಟೆ ಬುಟ್ಟಿಗಳನ್ನು ಹೊತ್ಕೊಂಡು ಬರ್ತಾರೆ. ನಡುಬಟ್ಟೆ ಮಾತ್ರ ಇದ್ದ ಬಿಳಿ ಮೈಯ ಕಟ್ಟಾಳುಗಳವರುಗಳು. ಕುಸುರಿನ ಕೆಲಸದ ಸೆಣಬಿನ ನುಣುಪಿನ ವಸ್ತ್ರ ಪ್ರತಿಯೊಂದು ಆ ಬುಟ್ಟಿಗಳನ್ನು ಮುಚ್ಚಲ್ಪಟ್ಟಿರುತ್ತೆ. ರಾಜಗೃಹದ ಭವನಕ್ಕೆ ಆ ಆಗಂತುಕ ಬರ್ತಾನೆ. ಬಂದಾಗ ಮೆನೆಪ್ಟ ಬನ್ನಿ ಅಂತ ಅವರನ್ನ ಸ್ವಾಗತ ಮಾಡ್ತಾನೆ. ಆ ದೋಣಿಯ ಒಡೆಯ ಹಲ್ಲುಗಳನ್ನು ತೋರಿಸ್ತಾ ಆತ್ಮವಿಶ್ವಾಸದಿಂದಲೇ ವೇದಿಕೆ ಹತ್ರಕ್ಕೆ ನಡೀತಾನೆ. ಮೆನೆಪ್ಟಾನಿಗೆ ಬಗ್ಗೆ ವಂದಿಸ್ತಾನೆ. ಆ ನಂತರ ಮೆನೆಪ್ಟ ಪಕ್ಕದಲ್ಲಿದ್ದಂತಹ ಪೀಠಗಳನ್ನು ತೋರಿಸಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಕೂತ್ಕೊಂಡ ಆ ಅತಿಥಿ ದೂರದಲ್ಲಿ ನಿಂತಿದ್ದ ತನ್ನ ಆಳುಗಳಿಗೆ ಸನ್ನೆ ಮಾಡ್ತಾನೆ. ಅವರು ವೇದಿಕೆ ಹತ್ರಕ್ಕೆ ಹೋಗ್ತಾರೆ. ನೆಮ್ಹೊಟೆಪ್ ಮತ್ತು ಭಟ ತಾವು ಅತ್ತ ಬಂದು ಅತಿಥಿಯ ಎದುರು ಸಾಲಲ್ಲಿದ್ದ ಪೀಠಗಳ ಮೇಲೆ ಕೂತ್ಕೊಂತಾರೆ. ಇಪ್ಪಿಯವರು ಕೂಡ ಬಲಮಗ್ಗುಲಿಗೆ ಬರ್ತಾನೆ. ಆ ಬಂದಿದ್ದಂತಹ ಅತಿಥಿ ಹೇಳ್ತಾನೆ, ಮಹಾ ಹಸಿರು ಸಮುದ್ರದಿಂದ ನುಬಿಯಾವರೆಗೂ ನನ್ನನ್ನು ಕೆಪ್ಟು ಅಂತ ಕರೀತಾರೆ. ಅಂದರೆ ನನ್ನ ಹೆಸರು ಕೆಪ್ಟು ಅಂತ. ಪೆರೋ ಅವರು ಅಬ್ಟುಗೆ ಹೋದಾಗ ನಾನು ಇದೇ ದಾರಿಯಾಗಿ ನುಬಿಯಾ ಕಡೆಗೆ ಹೋಗಿದ್ದೆ. ಅಲ್ಲಿದ್ದಾಗ ನೀರಾನೆ ಪ್ರಾಂತ್ಯದಿಂದ ಒಂದು ಅದ್ಭುತವಾದ ಸುದ್ದಿ ಕೇಳಿ ಬಂತು. 4-6 ದೇಶವನ್ನು ನಾನು ಸುತ್ತಿದ್ದೀನಿ, ಆದರೆ ನಾನೆಲ್ಲೂ ಈ ಥರದ ವಿಚಾರವನ್ನು ಕಂಡಿರಲಿಲ್ಲ, ಕೇಳಿರಲಿಲ್ಲ. ವಾಪಸ್ಸಾಗುವಾಗ ಈ ಒಂದು ಪ್ರಾಂತ್ಯವನ್ನು ಸಂದರ್ಶನ ಮಾಡಿ ಹೋಗಬೇಕು, ಜನನಾಯಕನನ್ನು ಕಂಡು ಮುಂದೆ ಪ್ರಯಾಣ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ದೇವರು ನನ್ನ ಬಯಕೆಯನ್ನು ಈಡೇರಿಸ್ದ. ವರ್ತಕನ ಈ ಅಲ್ಪ ಕಾಣಿಕೆಯನ್ನು ನೀವು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ವಿನಯದಿಂದ ಅವ್ರ ಮುಂದೆ ತಲೆ ಬಾಗಿಸ್ತಾನೆ. ಆಳುಗಳು ತಾವು ಹೊತ್ಕೊಂಡು ಬಂದಿದ್ದನ್ನು ವೇದಿಕೆ ಮುಂದ್ಗಡೆ ಸಾಲಾಗಿ ಇರಿಸ್ತಾರೆ, ದೂರ ಹೋಗ್ತಾರೆ. ಆ ನಂತರ ಕೆಪ್ಟು ಸಂಜ್ಞೆ ಮಾಡಿದ್ಮೇಲೆ ವೇದಿಕೆಗೆ ನಮಸ್ಬಿಟ್ಟು ಅವರು ಹೊರಗಡೆಗೆ ಉದ್ಯಾನದ ಕಡೆಗೆ ಹೊರಟು ಹೋಗ್ತಾರೆ. ಕೆಪ್ಟು ತಾನು ಎದ್ದೇಳ್ತಾನೆ. ಕಾಣಿಕೆಗಳಿಗೆ ಮುಚ್ಚಿದ್ದ ವಸ್ತ್ರದ ಚೌಕಗಳನ್ನು ಎತ್ತುತ್ತಾನೆ. ಮೆನಪ್ಟ ಅಲ್ಲಿದ್ದದನ್ನು ಗಂಭೀರವಾಗಿ ದಿಟ್ಟಿಸ್ತಾನೆ. ಇತರರು ಕೂಡ ಅವ್ರು ಏನು ತಂದಿರಬಹುದು ಅಂತ ಕುತೂಹಲದಿಂದ ನೋಡ್ತಾರೆ. ಅಲಂಕರಿಸಿದ ಹಿಡಿಯ ಕಂಚಿನ ಕಠಾರಿ ಇರುತ್ತೆ, ತೊಗಲಿನ ಬತ್ತಳಿಕೆ ಇರುತ್ತೆ, ಜಿಂಕೆಯ ಚರ್ಮ ಇರುತ್ತೆ, ಸೊಗಸಾದ ಪೈಪರಸ್ ಹಾಳೆಗಳಿರುತ್ತೆ, ಲಿಪಸಿರುಳಿ ಇಡುವಕ್ಕೆ ಬೇಕಾದಂತಹ ಒಂದು ಅಲಂಕಾರ ಮಾಡಿದ ಜಾಡಿ ಇರುತ್ತೆ. ಅದರ ಮುಚ್ಚಳದ ಮೇಲೆ ಹಸ್ತಿದಂತದಿಂದ ಮಾಡಿದ ಒಸೈರಸ್ನ ಕೆತ್ತನೆ ಚಿತ್ರ ಕೂಡ ಇರುತ್ತೆ. ಆಮೇಲೆ ಅವನ್ನೆಲ್ಲ ಕೊಟ್ಬಿಟ್ಟು ಅವನು ಹೇಳ್ತಾನೆ, ನೆಬೆತ್ ಪೆರ್ ರಾಜಗೃಹದಲ್ಲಿ ವಾಸ ಮಾಡೋದಿಲ್ಲ, ಇಲ್ಲಿ ಕುಡಿತ ಕುಣಿತ ಏನೂ ಇಲ್ಲ ಅನ್ನೋದು ನುಬಿಯಾಗೆ ಹೋಗ್ತಿದ್ದಾಗಲೇ ನನಗೆ ಗೊತ್ತಾಯಿತು ಅಂಥೇಳಿ ಹೇಳ್ತಾನೆ.
ನೆಬತ್ ಪೆರ್ ಅಂದರೆ ನಾಯಕನ ಹೆಂಡತಿ, ಅಂದರೆ ಇಲ್ಲಿ ನೆಫಿಸ್ ಅಂತ. ಇಲ್ಲಿ ಕುಡಿತ ಕುಣಿತ ಏನೂ ಇಲ್ಲ ಅನ್ನೋದು ನುಬಿಯಾಗೆ ನನಗೆ ಹೋದಾಗಲೇ ಗೊತ್ತಾಗಿದೆ. ನಾವು ನಿಮ್ಮ ಈ ಪ್ರಾಂತ್ಯದ ಹತ್ರ ನಾವೆಯನ್ನು ನಿಲ್ಲಿಸ್ತೀವಿ, ಸಣ್ಣ ದೋಣಿಯನ್ನು ಗೊತ್ತು ಮಾಡಿಕೊಂಡು ತಿರುವಿನಿಂದ ಮೇಲಕ್ಕೆ ಸಾಮಾನು ಕಳಿಸ್ತೀವಿ. ಒಮ್ಮೊಮ್ಮೆ ನನ್ನ ಸಹಾಯಕರನ್ನೇ ನುಬಿಯಾದ ವ್ಯಾಪಾರವನ್ನು ಕೂಡ ಮುಗಿಸಿ ಬರ್ತಾರೆ. ನಾಯಕರು ತಮ್ಮನೇಲೇ ವಾಸ ಮಾಡ್ತಾರೆ ಅಂತಲೂ ಗೊತ್ತಾಯಿತು. ಬಾಹುಬಲದಿಂದ ಗದ್ದುಗೆಗೆ ಬಂದವರು ದರ್ಪದಿಂದ ಆಳ್ತಾರೆ, ಕಿರುಚ್ತಾರೆ, ಕೂಗಾಡ್ತಾರೆ. ಆದರೆ ನೀವು ಅವ್ಯಾವುದನ್ನು ಮಾಡದೆ ಜನರ ಒಲವನ್ನು ಗೆದ್ದು ನಾಯಕರಾಗಿದ್ದೀರಾ. ಇಂಥದ್ದು ಈವರೆಗೂ ಎಲ್ಲೂ ಆಗಿಲ್ಲ, ಮುಂದಾಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಇಂಥವರ ಸನ್ನಿಧಿಗೆ ಎಂಥ ಕಾಣಿಕೆ ತಗೊಂಡು ಹೋಗ್ಬೋದು? ಅಮೂಲ್ಯ ಹರಳಿನ ಆಭರಣಗಳ ಅಥವಾ ಅಲಂಕರಣ ಸಾಮಗ್ರಿಗಳ, ಸುಗಂಧ ದ್ರವ್ಯಗಳ, ಎಷ್ಟು ಸುತ್ತು ಸುತ್ತಿದ್ರೂ ಕೂಡ ಮೈ ಕಾಣಿಸುವಂತಹ ಮಿನೋದ್ವೀಪದ ವಸ್ತ್ರವ, ವಿದೇಶಿಯ ಪಿಯೂಷವ, ಅಂತರಪುರಕ್ಕೆ ಸೇರ್ಸಕ್ಕೆ ಯೋಗ್ಯರಾದಂತಹ ಅಂಗನೆಯರ ಯೋಚನೆ ಮಾಡಿ ಮಾಡಿ ನಂಗೆ ತಲೆ ಬಿಸಿಯಾಯಿತು. ನಿಮ್ಮದು ಆಡಂಬರನೇ ಇಲ್ಲದೇ ಇರೋಂತಹ ಬದುಕು, ಮುಚ್ಚುಮರೆ ಇಲ್ಲದಂತಹ ನಡವಳಿಕೆ, ಕಡಲ ಮಧ್ಯದ ಒಂಟಿ ಜೀವಕ್ಕೆ ಹಠಾತ್ತಾಗಿ ದೇವರ ದರ್ಶನ ಆದರೆ ಹೇಗನ್ನಿಸ್ಬೇಕು? ಈಗ ನನ್ನದು ಅದೇ ಪರಿಸ್ಥಿತಿ ಅಂತ ಹೇಳಿಬಿಟ್ಟು ಆ ಬಂದಿದ್ದಂತಹ ಕೆಪ್ಟು ಮಾತನ್ನು ನಿಲ್ಲಿಸ್ತಾನೆ. ಹೊಗಳಿದ್ದಿಷ್ಟು ಸಾಕು ಅಂತ ಅವನಿಗೂ ಅನಿಸುತ್ತೆ. ಆತ ಒಬ್ಬ ರಾಜನೀತಿ ನಿಪುಣ ಕೂಡ ಆಗಿರ್ತಾನೆ. ಅವನಿಗೆ ತನ್ನ ಬಗ್ಗೆನೇ ಬಹಳ ಹೆಮ್ಮೆ ಇರುತ್ತೆ. ವಾಸ್ತವವಾಗಿ ಇಲ್ಲಿ ಎದ್ದು ನಿಂತು ಮಾತಾಡೋದು ಕೂಡ ಅನಗತ್ಯ. ಅವನ ಪಾಲಿಗೆ ಇದೊಂದು ವಿಶಿಷ್ಟವಾದ ಪರಿಸ್ಥಿತಿ. ತಾನು ಇಡ್ತಾ ಇರೋ ಹೆಜ್ಜೆ ಸರಿನೋ ತಪ್ಪೋ ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಮಾತನ್ನು ಅವನು ಮುಂದುವರಿಸ್ತಾ ಹೇಳ್ತಾನೆ. ನನ್ನ ಜನ ಕೆಪ್ಟಿಯು ದ್ವೀಪದ ವಾಸಿಗಳು, ಅಂದರೆ ನಾವೆಲ್ಲ ಕೆಪ್ಟು ಅನ್ನೋ ಒಂದು ಜಾಗದ ದ್ವೀಪವಾಸಿಗಳು. ಐಗುಪ್ತದ ಜನರ ಹಾಗೆ ನಾವು ಮುಂದುವರೆದವರು ಅಲ್ಲ. ವೈದ್ಯಕೆ, ಜಾದೂಗಾರಿಕೆ, ಓದು ಬರಹ ಯಾವುದು ನಮಗೆ ಗೊತ್ತಿಲ್ಲ. ಆದರೆ ಮಹಾ ಹಸಿರು ಸಮುದ್ರ ಅನ್ನೋದು ನಮ್ಮ ಪಾಲಿಗೆ ಒಂದು ಕೊಳ ಇದ್ದ ಹಾಗೆ. ಬಾಲ್ಯದಲ್ಲೇ ನಾನು ನೀರಲ್ಲಿ ಇಳಿದೆ, ಇನ್ನೂ ನೀರಲ್ಲೇ ಇದ್ದೀನಿ. ಮೀನಿಗೆ ನೀರು ಕುಡಿಯೋದು ಎಷ್ಟು ಸುಲಭನೋ ನನಗೂ ಕೂಡ ಮುಖಸ್ತುತಿ ಮಾಡೋದು ಅಷ್ಟೇ ಸಲೀಸು. ಏನೋ ಸ್ವಾರ್ಥಕ್ಕಾಗಿ ಹೊಗಳ್ತಾನೆ ಅಂತ ನೀವು ಅನ್ಕೋಬಾರ್ದು. ಸ್ವಾರ್ಥ ಇಲ್ಲದ ಜೀವ ಎಲ್ಲಿದೆ ಹೇಳಿ? ನಾನು ನೋಡ್ಬೇಕಂತಾರ ಜೀವ ಇದ್ರೆ. ನೀರಾನೆ ಪ್ರಾಂತ್ಯದ ಜನರ ಹಿತಸಾಧನೆ ನಿಮ್ಮ ಸ್ವಾರ್ಥ. ಅಂದರೆ ನಿಮ್ಮ ಸ್ವಾರ್ಥ ಏನು ಅಂತಂದರೆ ನೀರಾನ ಪ್ರಾಂತ್ಯದವ್ರಿಗೆ ಒಳ್ಳೇದಾಗಬೇಕು ಅಷ್ಟೇ, ಅದೇ ನಿಮ್ಮ ಸ್ವಾರ್ಥ. ನಿಮ್ಮದಕ್ಕೋಸ್ಕರ ನೀವು ಏನು ಮಾಡ್ಕೊಳ್ಳಾರ್ರಿ. ಐಗುಪ್ತದ ಶ್ರೇಯೋಭಿವೃದ್ಧಿ ಪೆರೋನ ಸ್ವಾರ್ಥ, ಸ್ವಂತ ವ್ಯಾಪಾರದ ಉತ್ಕರ್ಷ ನನ್ನ ಸ್ವಾರ್ಥ. ಅಂದರೆ ಪ್ರತಿಯೊಬ್ಬನಿಗೂ ಇಲ್ಲಿ ಸ್ವಾರ್ಥ ಅನ್ನೋದು ಇದ್ದೇ ಇದೆ. ರಾಜನಿಗೆ ತಮ್ಮ ದೇಶದ ಅಭಿವೃದ್ಧಿ ಬೇಕು, ನನ್ನಂತಹ ವ್ಯಾಪಾರಿಗೆ ವ್ಯಾಪಾರ ಉತ್ಕರ್ಷ ಆಗಬೇಕು.
ಅಲ್ಪ ಕಾಣಿಕೆ ಅಂತ ಸಾಂಪ್ರದಾಯಿಕವಾಗಿ ಹೇಳೋದು ಧೂರ್ತತನ ಆಗತ್ತೆ. ಆದರೆ ಇಲ್ಲಿಗೆ ನಾನು ತಗೊಂಡ್ಬಂದಿರೋದು ನಿಜವಾಗ್ಲೂ ಅಲ್ಪ ಕಾಣಿಕೆನೆ. ಇದು ಸಾಂಕೇತಿಕವಾಗಿ ಮಾತ್ರ ತಂದಿದ್ದೀನಿ, ನೀವು ಅನ್ಯಥಾ ಭಾವಿಸ್ಬಾರ್ದು, ಸ್ವೀಕಾರ ಮಾಡಲೇಬೇಕು ಅಂತ ಹೇಳ್ತಾನೆ. ಅವನ ಮಾತನ್ನು ಕೇಳಿ ಮೆನೆಪ್ಟ ನಸು ನಗ್ತಾನೆ. ಆಗಲಿ, ಇದು ವರ್ತಕ ಮಿತ್ರರಾದ ನಿಮ್ಮಿಂದ ನೀರಾನ ಪ್ರಾಂತ್ಯಕ್ಕೆ ಬಂದಿರೋ ಕಾಣಿಕೆ ಇದು ಅಂತ ಹೇಳ್ಬಿಟ್ಟು ಲಿಪಿಕಾರನ ಕಡೆಗೆ ತಿರುಗ್ತಾನೆ ಮೆಣಪ್ಟ. ಹೇಳ್ತಾನೆ, ಇಪ್ಯುವರ್ ಕೆಪ್ಟು ಅವರ ಕಾಣಿಕೆಗಳ ವಿವರಗಳನ್ನು ಬರೆದುಬಿಟ್ಟು ಬೊಕ್ಕಸಕ್ಕೆ ಅದನ್ನು ಜಮೆ ಮಾಡಿ ಅಂತ ಹೇಳ್ಬಿಟ್ಟು ಶಿಷ್ಟಾಚಾರ ಏನು ಸಾಕು, ಇನ್ನು ವಾಣಿಜ್ಯದ ವಿಚಾರವನ್ನು ಮಾತಾಡೋಣ ಅಂತೇಳಿ ಹೇಳ್ತಾನೆ. ಕಾಣಿಕೆಗಳನ್ನು ಇಪ್ಯುವರ್ ಮತ್ತು ಬಟ ಮಹಡಿಗೆ ತಗೊಂಡು ಹೋಗ್ತಾರೆ. ಕೆಪ್ಟು ಹಸನ್ಮುಖಿಯಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.